ನಮಸ್ತೆ ಪ್ರಿಯ ಬಂಧುಗಳೇ ಮತ್ತೆ ವೀಕ್ಷಕರೇ. ಯೋಗ ಗುರು ಕೆ.ವಿ. Mahadeva ಸ್ವಾಮಿಯವರ ವಚನಗಳು. ನೀರ ಕಂಡಲ್ಲಿ ಮುಳುಗುವರಯ್ಯ, ಬಸವಣ್ಣನವರ ವಚನದಲ್ಲೂ ಕೂಡ ಇದಿದೆ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಕಲ್ಲು ನಾಗರ ಕಂಡರೆ ಹಾಲೆರೆವರಯ್ಯ, ತಾಯಿಯ ಬ್ಯಾಂಕ್ ಎಫ್ಟಿಗೆ ತಾಯಿಯನ್ನ ಪ್ರಜ್ಞೆ ತಪ್ಪಿಸಿ ಸಹಿ ಮಾಡಿಸಿ ಹಣ ತೆಗೆಯುವರಯ್ಯ, ಚಿನ್ನದ ಸರದ ಆಸೆಗೆ ಚಿನ್ನದಂತಹ ತಾಯಿಯ ಪ್ರಾಣ ತೆಗೆಯಲು ಸುಳ್ಳು ಮೋಸಗಾರರ ಸಂಘವನ್ನ ಮಾಡುವರಯ್ಯ. ನುಡಿಯುವುದೇ ಒಂದು, ನಡೆಯುವುದೇ ಒಂದು, ನಡೆಯುವುದೇ ಒಂದು, ನುಡಿಯುವುದೇ ಒಂದು. ಯೋಗ ಗುರು ನಾ ನರ ನಾ ಮೆಚ್ಚದ ಮೇಲೆ ಶಿವನೆಂತ ಮೆಚ್ಚುವನಯ್ಯ, ಶಿವ ವೀರಭದ್ರ ಭದ್ರಕಾಳಿ ಇವರ ಮನೆದೇವರಂತೆ ನೋಡ. ಈ ವಚನದ ಅರ್ಥ, ಒಂದು ತಾಯಿ ತನ್ನ ಮಕ್ಕಳನ್ನ, ಅವಳು ಗರ್ಭವತಿ ಆಗಿ 9 ತಿಂಗಳು ಕೂಡ, 9ರಿಂದ 10 ತಿಂಗಳು ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡಾಗ ಆ ಮಗುವಿನ ತನ್ನ ದೇಹದಲ್ಲಿ ಆಗುವಂತಹ ಹಲವಾರು ಬದಲಾವಣೆಗಳು, ಹಾರ್ಮೋನಿನ್ ಬ್ಯಾಲೆನ್ಸು, ಆಕೆ ನಿದ್ರೆ ಬಿಟ್ಟು, ಊಟ ಬಿಟ್ಟು, ವಾಮಿಟ್ ಮಾಡಿಕೊಂಡು, ಸಿಕ್ಕಿ ಆಗಿ ಅಂದರೆ ಕಾಯಿಲೆಗಳಾಗಿ, ಅನಿಮಿಯ ಆಗಿ 10 ತಿಂಗಳು ನರಕವನ್ನು ಅನುಭವಿಸ್ತಾಳೆ. ಅದಾದ ನಂತರ ಆ ಮಗುವಿಗೆ ಜನ್ಮ ಕೊಟ್ಟು ಎಲ್ಲಿ ಮಗು ಹೊರಗಡೆ ಬರೋ ತನಕ ತನ್ನ ಗರ್ಭದಿಂದ ಈ ಭೂತಾಯ ಒಡಲಿಗೆ, ತನ್ನ ಒಡಲಿನಿಂದ ಈ ಭೂತಾಯ ಒಡಲಿಗೆ ಬರೋ ತನಕ ಆತುರ ಕಾತುರ, ಆ ಮಗುವನ್ನು ನೋಡುವಂತಹ ಆತುರ ಕಾತುರದಲ್ಲಿ ಒಂದೊಂದು ಸೆಕೆಂಡ್ಗಳು ಕೂಡ ಎಣಿಸ್ತಾ ಇರ್ತಾಳೆ. ಇದು ನಮ್ಮ ಸ್ವಂತ ಅನುಭವ. ಅಂತಹ ಮಹಾನ್ ತಾಯಿ ಆ ಮಗು ತನ್ನ ಹೊಡಲನ್ನು ಬಿಟ್ಟು, ತನ್ನ ಮಡಿಲನ್ನು ಬಿಟ್ಟು ಈ ಭೂತಾಯ ಮಡಿಲಿಗೆ ಪಾದಾರ್ಪಣೆ ಮಾಡಿದ ತಕ್ಷಣ ಅವಳ ಆನಂದಕ್ಕೆ ಪರಿವೇ ಇರುವುದಿಲ್ಲ. ನನ್ನ ವಂಶೋದ್ಧಾರಕ, ನನ್ನ ಮಗ, ನನ್ನ ರಕ್ತ ಹಂಚಿಕೊಂಡು ಹುಟ್ಟದಂತಹ ಮಗ ಅಥವಾ ಮಗಳು, ಈ ಮಗ ಮುಂದೆ ನನಗೆ ನನ್ನ ವಯಸ್ಸಾದಂತಹ ಕಾಲದಲ್ಲಿ ನನಗೆ ಆಶ್ರಯ ಆಗಬಹುದು, ನನಗೆ ಅನ್ನದಾತ ಆಗಬಹುದು, ನನ್ನ ಕಷ್ಟ ಸುಖಗಳಿಗೆ ಸ್ಪಂದಿಸಬಹುದು ಅಂತ ಮಹಾದಾಸೆಗಳನ್ನು ಇಟ್ಟುಕೊಂಡು ತನ್ನ ಎದೆ ಹಾಲನ್ನು ದೇವಲೋಕದ ಅಮೃತಕ್ಕೆ ಸಮವಾದಂತಹ ತನ್ನ ದೇಹದಿಂದ ಇಡೀ ಒಂದೊಂದು ಸೆಲ್ಗಳಿಂದ ಬರೆದಂತಹ ಆ ಅಮೃತವನ್ನು ಆ ಮಗುವಿಗೆ ಧಾರೆ ಎರೆದು ತಾನೂ ನಿದ್ರೆ ಮಾಡದೆ ಹಗಲೂ ಬೆಳಗಾನ ಮಗು ಸೊ ಅದು ನೇಚರ್ ಕಾಲ್ಗೆ ಹೋದಾಗ, ಅದು ಯೂರಿನ್ ಮಾಡಿಕೊಂಡಾಗ, ಟಾಯ್ಲೆಟ್ ಮಾಡಿಕೊಂಡಾಗ ಅದನ್ನು ಹಗಲೂ ಬೆಳಗನ ಕ್ಲೀನ್ ಮಾಡಿ, ಅದು ಐದೈದು ನಿಮಿಷಕ್ಕೂ ಹತ್ತಾಗ ನಿದ್ರೆಗೆಟ್ಟು ತನ್ನ ನಿದ್ರೆಯನ್ನು ಒತ್ತೆ ಇಟ್ಟು ತನ್ನ ಪ್ರಾಣವನ್ನು ಒತ್ತೆ ಇಟ್ಟು ಮಕ್ಕಳುಗಳನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ ಅದಕ್ಕೆ ಸ್ನಾನ ಮಾಡಿಸೋದು, ಅದಕ್ಕೆ ಎಲ್ಲಿ ಶೀತ ಆಗ್ತದೋ, ಎಲ್ಲಿ ನೆಗಡಿ ಆಗ್ತದೋ, ಎಲ್ಲಿ ತಲೆನೋವು ಬರ್ತದೋ, ಎಲ್ಲಿ ಜ್ವರ ಬರ್ತದೋ, ನನ್ನ ಮಗುನ ಎಲ್ಲಿ ಕಳ್ಕೊತೀನೋ ಅನ್ನುವಂತಹ ಪ್ರಾಣ ಸಂಕಟದಲ್ಲಿ ಒದ್ದಾಡಿಕೊಂಡು ಸೊ ಮಗುವಿನ ಸೊ 1 ತಿಂಗಳು, 6 ತಿಂಗಳು, ವರ್ಷ, 1 ವರ್ಷ, 2 ವರ್ಷ, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20 ಅಲ್ಲಿ ತನಕನೂ ತನ್ನ ಹೊಟ್ಟೆಗೆ ಹೋಗಬೇಕಾದಂತಹ ನೀರು ಆಹಾರಗಳನ್ನು ಆ ಮಗುವಿಗೆ ಕೊಟ್ಟು ಎಲ್ಲಿ ಹೊರಗಡೆ ಹೋದ್ನೋ, ಎಲ್ಲಿ ಯಾರು ಏನು ಮಾಡ್ತಾರೋ, ಎಲ್ಲಿ ಹಾವು ಕಡಿತದೋ, ಎಲ್ಲಿ ಚೇಳು ಕಡಿತದೋ, ಎಲ್ಲಿ ಜ್ವರ ಬರ್ತಾನೋ, ಎಲ್ಲಿ ಯಾರ ಹತ್ರ ಜಗಳ ಮಾಡ್ಕೊತಾನೋ, ಎಲ್ಲಿ ಯಾರಾದರೂ ಕೊಲೆ ಮಾಡ್ತಾರೋ, ಎಲ್ಲಿ ಏನಾಗೋಗ್ತದೋ ಅನ್ನುವಂತಹ ತಳಮಳದಲ್ಲೇ 20 ವರ್ಷ 18 ವರ್ಷ ಆ ಒಂದು ತಾಯಿ ಮಗನಿಗೆ ಮಗಳಿಗೆ ಆಶ್ರಯ ಕೊಡ್ತಾಳೆ. ಅಂತಹ ತಾಯಿ ವಯಸ್ಸಾದಂತಹ ಕಾಲದಲ್ಲಿ ತನ್ನ ಕರ್ಮಕ್ಕೋ ಅಥವಾ ಬೇರೆಯವರ ಆ ಬ್ರೈನ್ ವಾಶ್ ಮಾಡಿರ್ತಾರಲ್ಲ, ಆ ಬ್ರೈನ್ ವಾಶ್ಕೋ ಅಥವಾ ಅಜ್ಞಾನಕ್ಕೋ ಸೊ ತೊಂದರೆಗೆ ಈಡಾದಾಗ, ಕಾಯಿಲೆಗಳು ಬಂದಾಗ ಆಕೆಗೆ ಒಳ್ಳೆ ಅಡ್ವೈಸ್ ಮಾಡಿ ಅದಕ್ಕೆ ಒಳ್ಳೆ ಔಷಧಿಗಳನ್ನು ಕೊಟ್ಟು ಪರ್ಮನೆಂಟಾಗಿ ಆ ರೋಗದಿಂದ ಹೊರಗಡೆ ತಂದು ಆಕೆಗೆ ಒಂದು ಸಂಸ್ಕಾರವನ್ನು ಕೊಡಿಸಿ ಒಂದು ಆಶ್ರಮಗಳು ಕಳಿಸೋದು, ಒಂದು ದೇವಸ್ಥಾನಗಳು ಕಳಿಸೋದು, ಒಳ್ಳೆಯ ಪ್ರವಚನಗಳನ್ನು ಕೇಳಿಸುವಂತಹದ್ದು, ಒಳ್ಳೆಯ ಆಹಾರಗಳನ್ನು ಕೊಡುವಂತಹದ್ದು, ಒಳ್ಳೆಯ ಜನರ ಸಹವಾಸಗಳನ್ನು ಮಾಡುವುದಕ್ಕೆ ಪ್ರೇರಣೆ ಮಾಡಿ, ತಾಯಿ ತಂದೆಗಳು ಹೆಂಗೆ ಇದೆಲ್ಲವನ್ನ ಮಕ್ಕಳಿಗೆ ಪ್ರೇರಣೆ ಮಾಡ್ತಾರೋ, ಒಂದೊಂದು ದಿನನೂ ಒಂದೊಂದು ಸೆಕೆಂಡು ಹೆಂಗೆ ಮಕ್ಕಳ ಮೇಲೆ ಬರಬೇಕು, ಅವ್ರು ಉದ್ಧಾರ ಆಗಬೇಕು, ಈ ಸೊಸೈಟಿಗೆ ಒಳ್ಳೆ ಹೆಸರು ತರಬೇಕು ಅಂತ ಶ್ರಮ ಪಡ್ತಾರೋ, ಅದೇ ರೀತಿ ವಯಸ್ಸಾದಂತಹ ಕಾಲದಲ್ಲಿ ಅವ್ರಿಗೆ ಅಜ್ಞಾನ ಅನ್ನುವಂತಹ ಮಾಯೆ ಕೆಲವು ಪೋಷಕರಿಗೆ ಮಾಯೆ ಆವರಿಸ್ಕೊಂಡಿರ್ತದೆ. ಆ ಮಾಯೆಯಿಂದ ಹೊರಗಡೆ ತಂದು ಅವರನ್ನು ದೇವಸ್ಥಾನಗಳಿಗೆ ಕಳಿಸುವಂತಹದ್ದು, ಮನೆಯಲ್ಲಿ ಪೂಜೆ ಮಾಡಿಸುವಂತಹದ್ದು, ಅವ್ರ ಸ್ನಾನ ಸಂಧ್ಯಾ ವಂದನೆಗಳ ಮಾಡುವಂತಹದ್ದು, ಅವರ ಆಶ್ರಮಗಳಿಗೆ ಕಳಿಸುವಂತಹದ್ದು, ಸದ್ಗುರು ಸಜ್ಜನ ಜನರ ಸಹವಾಸ ಕಡೆಗೆ ಅವ್ರನ್ನ ಕಳಿಸುವಂತಹದ್ದು, ಸೊ ಅವರ ಆರೋಗ್ಯದ ಕಡೆ ಗಮನ ಕೊಡುವಂತಹದ್ದು, ಎಲ್ಲಿ ಒಳ್ಳೆಯ ಆರೋಗ್ಯ ಸಿಗ್ತದೋ ಅಂತಹ ಕಡೆ ಅವರನ್ನ ಕಳಿಸುವಂತಹದ್ದು, ಅಂತಹ ಮೆಡಿಸಿನ್ಸ್ಗಳನ್ನು ಕೊಡಿಸುವಂತಹದ್ದು. ಸೊ ಪರ್ಮನೆಂಟಾಗಿ ಆ ಕಾಯಿಲೆ ಹೋಗಬೇಕು ಅಂದರೆ ಅದಕ್ಕೆ ಯೋಗ, ಧ್ಯಾನ, ಪ್ರಾಣಾಯಾಮ, ಆಯುರ್ವೇದ ಇಂತಹದನ್ನು ಕೊಡಿಸುವಂತಹದ್ದು. ಅವರು ಬೇರೆ ಯಾವುದೋ ಅಡಿಕ್ಟ್ ಆಗಿದ್ರೆ ಅಥವಾ ಕೆಟ್ಟ ಆಹಾರ ಪದ್ಧತಿಗಳನ್ನು ಮಾಡಿಕೊಂಡಿದ್ರೆ ಅದನ್ನು ತಪ್ಪಿಸುವಂತಹದ್ದು, ಒಳ್ಳೆಯ ಆಹಾರ ಕ್ರಮಗಳನ್ನು ಅವ್ರಿಗೆ ಅಡ್ವೈಸ್ ಮಾಡುವಂತಹದ್ದು, ಇಂತಹದನ್ನು ಮಾಡಿ ಆ ತಾಯಿ ತಂದೆಗಳನ್ನು ಇನ್ನೂ ಜಾಸ್ತಿ ವರ್ಷಗಳು ಇಟ್ಕೋಬೇಕು ಅನ್ನುವಂತಹ ಮನೋಭಾವನೆ ಪ್ರತಿಯೊಬ್ಬ ಮಕ್ಕಳಲ್ಲಿ ಇರಬೇಕು.
ಅಂತಹದಕ್ಕೆ ಮನಸ್ಸಿನ ತುಂಬ ಅದನ್ನು ತುಂಬಿಕೊಂಡು ನನ್ನ ತಾಯಿ, ನನ್ನ ಈ ಜಗನ್ಮಾತೆ ಇನ್ನೂ ಸ್ವಲ್ಪ ದಿವಸ ಇರಲಿ, ನಾವು ಬೋದ್ರೂ ಪರವಾಗಿಲ್ಲ, ಅವಳ ಮನ್ಸು ಕರೆಕ್ಟಾದರೂ ಪರವಾಗಿಲ್ಲ, ಅವಳು ನೋವಾದರೂ ಪರವಾಗಿಲ್ಲ. ಸೊ ಕೇಳದೆ ಇದ್ದಾಗ ಆ ಮಾಯೆ ಅನ್ನೋದು ಆಕೆಗೆ ಕವಿದಾಗ, ಅಂಧಕಾರ ಅಜ್ಞಾನ ಆಕೆಗೆಲ್ಲಿ ಅಥವಾ ನಮ್ಮ ತಂದೆನಲ್ಲಿ ತಾಯಿನಲ್ಲಿ ಇದ್ದಾಗ ಅವ್ರಿಗೆ ಬೊಯ್ಯುವಂತಹದ್ದು, ಸಿಡುಕುವಂತಹದ್ದು, ರೇಗುವಂತಹದ್ದು ಒಳ್ಳೆಯ ಉದ್ದೇಶದಿಂದ ಮಾಡಿದ್ರೆ ಅದು ಪಾಪ ಅಲ್ಲ, ದುರುದ್ದೇಶ ಇಟ್ಕೊಂಡು ಮಾಡಿದ್ರೆ ಅದು ಪಾಪ. ಅಂತಹ ಮಾಡುವಂತಹ ಅವ್ರಿಗೆ ಇವರು ಪ್ರೇರಣೆ ಮಾಡಿಕೊಂಡು ತಾಯಿನ ಇನ್ನೂ ಹತ್ತಾರು ವರ್ಷ ಚೆನ್ನಾಗಿ ಆರೋಗ್ಯವಾಗಿ ಬದುಕಲಿ ಅನ್ನುವಂತಹ ಭಾವನೆ ಇಟ್ಟುಕೊಳ್ಳದೆ, ಸೊ ವಯಸ್ಸಾಯಿತು, ಅವ್ರು ಹೇಗೆ ಹೇಳ್ತಾರೋ ಆ ಥರ ಆಹಾರಗಳನ್ನು ಕೊಟ್ಕೊಂಡು, ಅಂದರೆ ಕೆಟ್ಟ ಆಹಾರಗಳನ್ನು, ಅಂದರೆ ಕೆಟ್ಟ ಆಹಾರಗಳು ಅಂದರೆ ಅವ್ರು ಬೇಗ ಸಾಯುವಂತಹ ಆಹಾರಗಳು, ಅವ್ರಿಗೆ ಬೇಗ ಸಾಯುವಂತಹ ಔಷಧಿಗಳನ್ನು ಕೊಟ್ಟು, ಸೊ ಅವ್ರಿಗೆ ಒಂದು ಮೋಟಿವ್ ಮಾಡದೆ, ಅವ್ರಿಗೆ ಪ್ರೇರಣೆ ಮಾಡದೆ, ಅವರನ್ನು ತಿದ್ದದೆ ತೀಡದೆ, ಸೊ ಅವ್ರ ಮನಸ್ಸಿಗೆ ಬಂದಂಗೆ ಆ ಮಾಯೆ ಕೌದೋಗ್ಬಿಟ್ಟಿರ್ತಾರೆ ಪಾಪ ಅವ್ರಿಗೆ, ತಪ್ಪು ಅವ್ರದ್ದಲ್ಲ. ಅಂತಹವ್ರಿಗೆ ತಂದೆ ತಾಯಿಗಳು ನಾವು ಮಕ್ಕಳಲ್ಲಿ ನಮಗೆ ಹೆಂಗೆ ಅವರು ಮೋಟಿವ್ ಆಗ್ತಾರೋ, ನಾವು ವಯಸ್ಸಾದಂಥ ಕಾಲದಲ್ಲಿ ಅವ್ರಿಗೆ ಮೋಟಿವ್ ಮಾಡಬೇಕು. ಒಳ್ಳೆ ಸದ್ಮಾರ್ಗದ ಕಡೆಗೆ, ಸನ್ಮಾರ್ಗದ ಕಡೆಗೆ ಹೋಗುವಂತಹ ಮೋಟಿವ್ ಮಾಡ್ದೇನೆ ಅಂಧಕಾರದಲ್ಲಿ, ಅಜ್ಞಾನದಲ್ಲಿ, ಅಹಂಕಾರದಲ್ಲಿ ಮಾಡೋರ್ಗೂ ಬಿಡದೆ ಇವರು ಮಾಡಿಕೊಂಡು ಕೊನೆಗಿನ್ನೇನು ವಯಸ್ಸಾಯ್ತಲ್ಲ, ಇದ್ರೆ ನಮಗೆ ಭಾರ, ನಮ್ಮ ಮಕ್ಕಳ ಮದುವೆ ಮಾಡೋದಕ್ಕಾಗೋದಿಲ್ಲ, ಈಕೆ ಮನೆಯಲ್ಲಿ ಟಾಯ್ಲೆಟ್ ಮಾಡಿಕೊಂಡು ಯೂರಿನ್ ಮಾಡ್ಕೊಂಡಿದ್ರೆ ನಮ್ಮ ಮಕ್ಕಳ ಮದುವೆ ಮಾಡೋದಕ್ಕಾಗೋದಿಲ್ಲ, ಹೋಗೋರು ಹೋಗ್ತಿರ್ತಾರೆ, ಬರೋರು ಹೋಗ್ತಿರ್ತಾರೆ, ಯಾಕೆಂದರೆ ಬಂದು ಬಳಗ ಎಲ್ಲ ಸೇರಿಸ್ಕೋಬೇಕು. ಸೊ ಅಲ್ಲಿ ಒಂದು ಯೂರಿನ್ ಮಾಡ್ಕೊಂಡಿರ್ತಾರೆ, ಟಾಯ್ಲೆಟ್ ಮಾಡ್ಕೊಂಡಿರ್ತಾರೆ, ಕೂಗಾಡ್ತಿರ್ತಾರೆ. ಸೊ ಅಲ್ಲಿ ಚಿಕ್ಕ ಜಾಗದಲ್ಲಿ ಬಿದ್ದಿದ್ರೆ ಬೇರೆಯವ್ರಿಗೆ ಹಿಂಸೆ ಆಗ್ತಿರ್ತದೆ ಅನ್ನುವುದು ಕೆಲವರ ಮನೋಭಾವನೆ. ಆದರೆ ಅದಕ್ಕೆ ಏನು ಮಾಡಬೇಕು, ಅವರು ಕೂಗಾಡಬಾರ್ದು, ಡಿಸ್ಟರ್ಬ್ ಆಗಬಾರ್ದು, ಇವರೆಲ್ಲ ಚೆನ್ನಾಗಿ ನಿದ್ರೆ ಮಾಡಬೇಕು, ಅದಕ್ಕೆ ಸ್ಲೀಪಿಂಗ್ ಟ್ಯಾಬ್ಲೆಟನ್ನು ಕೊಟ್ಬಿಡುವಂತಹದ್ದು. ಅಥವಾ ಅವರು ನೋವು ಗೀವು ಅಂದಾಗ ಅದಕ್ಕೆ ಮಸಾಜ್ ಥೆರಪಿನೋ ಬಿಸಿನೀರೋ ಏನೋ ಹಾಕೋದು ಬಿಟ್ಬಿಟ್ಟು ಅದಕ್ಕೆ ಪೇನ್ ಕಿಲ್ಲರ್ ತಂದು ಕೊಡುವಂತಹದ್ದು, ಅದರ ದುಷ್ಪರಿಣಾಮಗಳು ಗೊತ್ತಿದ್ರೂ ಕೂಡ ಆಗಲಿ ಅನ್ನುವ ಉದ್ದೇಶದಿಂದ ತಂದು ಕೊಡುವಂತಹದ್ದು. ಅದಕ್ಕೆ ಬೇರೆಯವರ ಬಂದಂತಹ ಆ ಹೆಣ್ಮಕ್ಳುಗಳಿಗೆ ಬ್ರೈನ್ ವಾಶ್ ಮಾಡಿ, ಸೊ ಆ ಮಹಾಮೂರ್ಖರಿಗೂ ಕೂಡ ನಾನೇ ಇಷ್ಟು ವರ್ಷ ನೋಡಿಕೊಂಡೆ ಅಂದರೆ ಮಾಡತರದಂತೆಲ್ಲ ಅವಿವೇಕ, ಅನಾಚಾರ, ದೇಹದ ತುಂಬ ವಿಷ ತುಂಬಿಕೊಂಡು, ಸೊ ಊರ್ ಹೆಮ್ಮೆದಾನ ಕಾದು ದೊಡ್ಡ ಬೋರೆಗಡ ಅನ್ನಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಇರುವಂತಹ ಆಸ್ತಿ ಪಾಸ್ತಿ, ಒಡವೆಗಳು, ಓಲೆಗಳು, ಬಳೆಗಳು, ಎಕ್ಸೆಟ್ರಾ ಎಕ್ಸೆಟ್ರಾ ಅದನ್ನು ಮತ್ತು ಬ್ಯಾಂಕಲ್ಲಿರುವಂತಹ FDನ ಹೊಡ್ಕೊಳ್ಳುವಂತಹದ್ದು. ಸೊ ಇದನ್ನು ಒಳ್ಳೆನೂ ಅನ್ನಿಸ್ಕೊಂಡ್ರೆ ಬೇರೆ ಹೆಣ್ಮಕ್ಳುಗಳಿಗೆ ಮೋಟಿವ್ ಮಾಡಿ ನಿಮಗೂ ಒಂದಷ್ಟು ಕೊಡ್ತೀನಿ ಅಂತ ಅವ್ರಿಗೂ ಮೋಟಿವ್ ಮಾಡಿ, ಅವರು ತಮ್ಮ ಹೆಂಜಲ್ನಲ್ಲಿ ಮೊದಲೇ ಅವ್ರು ಕಾಯ್ತಿರ್ತಾರೆ. ಕೆಲವು ಮಕ್ಕಳುಗಳು, ಎಲ್ಲ ಮಕ್ಕಳಿಗೂ ಅಪ್ಲೈ ಆಗೋದ್ರೆ ದಯವಿಟ್ಟು ಕ್ಷಮಿಸಿ, ಕೆಲವು ಮಕ್ಕಳುಗಳು ಕಾಯ್ತಿರ್ತಾರೆ, ಅವರು ಕೂಡ ಅದನ್ನು ಹೇಳ್ತಾರೆ, ಇನ್ನೇನು ಎಷ್ಟು ದಿವಸ ಇರಬೇಕು ಪಾಪ, ಇಷ್ಟು ದಿವಸ ಇದ್ದಿದ್ದೆ ಸಾಕು, ಸೊ ಅವರು ಪರವಾಗಿಲ್ಲ ಸಾಯ್ಲಿ ಅನ್ನೋ ಉದ್ದೇಶದಿಂದ, ಸೊ ಅವ್ರು ಸತ್ತರೆ ನಮಗೆ ಅವ್ರದ್ದು ಚೈನೋ ಉಂಗುರನೋ ಮತ್ತೊಂದೋ ಮತ್ತೊಂದೋ ಓಲೆನೋ ಅಥವಾ ಕಾಸಿನ ಸರನೋ ಅದೆಂತೆಂಥದ್ದು ಸರಗಳು ಹೆಸರು ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅದು. ಸೊ ಅದನ್ನು ಇಟ್ಕೊಬಿಡ್ಬೋದು, ಎಲ್ಲ ಸೇರ್ ಮಾಡಿಕೊಂಡು ನುಂಗಿ ನೀರು ಕುಡಿದು ಬಿಡ್ಬೋದು ಅನ್ನುವ ದುರುದ್ದೇಶದಿಂದ ಸೊ ಹೆಣ್ಣು ಮಕ್ಕಳು, ಕೆಲವು ಗಂಡು ಮಕ್ಕಳುಗಳು ಆ ಗಂಡು ಹೆಣ್ಣು ಮಕ್ಕಳುಗಳಿಗೆ ಮೋಟಿವ್ ಮಾಡುವಂತಹ ದುಷ್ಟರು, ದುರುಳರು, ಮಹಾಪಾಪಿಗಳು, ಇಂಥವರು ಇಂತಹ ಕೆಲಸಗಳನ್ನು ಮಾಡ್ತಾರೆ. ಅದಕ್ಕೆ ಬಸವಣ್ಣರು ಹೇಳ್ತಾರೆ, ನೀರ ಕಂಡರೆ ಮುಳುಗುವರಯ್ಯ, ಮರವ ಕಂಡರೆ ಸುತ್ತುವರಯ್ಯ, ಕಲ್ಲು ನಾಗರ ಕಂಡರೆ ಹಾಲ ನೆರೆವರಯ್ಯ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಸ್ವಲ್ಪ ಅವರ ವಚನಕ್ಕೆ ನಾನು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಏನಂತ, ತಾಯಿಯ ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಟಂಥ ಹಣವನ್ನು ಹೊಡ್ಕೋಬೇಕು ಅಂದರೆ ಅವ್ರಿಗೆ ಸೊ ಸ್ಲೀಪಿಂಗ್ ಟ್ಯಾಬ್ಲೆಟ್ ಕೊಟ್ಟು, ಸೊ ಅವರ ಕಂಡೀಷನ್ ಸೀರಿಯಸ್ ಆಗಿದೆ, ಅವರು ಬ್ಯಾಂಕಿಗೆ ಬರೋದಕ್ಕಾಗೋದಿಲ್ಲ, ಅವರು ಮತ್ತೊಬ್ಬ ಮಗನ ಹೆಸರನ್ನ ಅದಕ್ಕೆ ನ್ಯಾಮಿನಿ ಕೊಟ್ಬಿಟ್ಟಿದ್ದಾರೆ, ಇವ್ರು ಏನಾದರೂ ತೀರೋಗ್ಬಿಡ್ತು ಅಂದರೆ ಸೊ ನ್ಯಾಮಿನಿ ದುಡ್ಡೆಲ್ಲ ಆ ಮಗನಿಗೆ ಹೋಗ್ತದೆ, ಅವ್ನಿಗೆ ಹೋಗಬಾರ್ದು, ಅದಕ್ಕೆ ಇವರು ಬದುಕಿದಾಗ್ಲೇ ಸೊ ಬ್ಯಾಂಕ್ನವ್ರಿಗೆ ಏನಾದರೂ ಮಾಡಿ ಅವ್ರನ್ನ ಕರ್ಕೊಂಡೋಗಿ ಇವ್ರಿಗೆ ICU ಸೇರಿಸ್ಬೇಕು, ತುಂಬ ಇವ್ರಿಗೆ ಟ್ರೀಟ್ಮೆಂಟ್ ಅದು ನೀಡಿದೆ ಅಂತ ಅವ್ರಿಗೆ ಅದನ್ನು ಬಿಂಬಿಸಿ ಬ್ಯಾಂಕಿಂದ ದುಡ್ಡನ್ನು ತೆಗೆಯುವರಯ್ಯ. ಸೊ ಇನ್ನು ಕೆಲವರು ಅವರ ಒಡವೆ ಆಸೆಗೆ ಸೊ ಅವರು ಮನೇಲಿ ಇದ್ದರೆ ಬೇರೆಯವ್ರಿಗೂ ತೊಂದರೆ ಆಗ್ತದೆ, ನಮಗೂ ತೊಂದರೆ ಆಗ್ತದೆ ಅನ್ನುವ ಉದ್ದೇಶದಿಂದ ಬೇಗ ಅವರನ್ನು ಸ್ಮಶಾನದ ಕಡೆಗೆ ಕಳಿಸುವರಯ್ಯ. ಇವರ ಮನೆ ದೇವರು ಶಿವ ಅಂತೆ, ನಡೆಯುವುದೇ ಒಂದು ಜನ ಮೆಚ್ಚುತ್ತರ, ನುಡಿಯುವುದೇ ಒಂದು ಜನ ಮೆಚ್ಚುತ್ತರ, ಮಾಡುವುದೇ ಒಂದು. ಹೀಗೆ ನಡೆಗಳು ಯಾರಾದರೂ ಕೇಳಿದವರು ಅಯ್ಯಯ್ಯೋ ಎಂತಹ ಜ್ಞಾನಿಗಳು, ಅಯ್ಯಯ್ಯೋ ಪಾಪ ಅನ್ಬೇಕು. ಆದರೆ ಒಳಗಡೆ ಇರುವಂತಹ ವಿಚಾರ, ದುರಾಚಾರ, ದುಷ್ಟಗುಣ ಸೊ ಅದು ವರ್ಣಿಸೋದಕ್ಕೆ ನಮ್ಮ ಕನ್ನಡದ ವರ್ಣಮಾಲೆಗಳಲ್ಲಿ ಅಕ್ಷರಗಳೇ ಇಲ್ಲ. ಅಂತಹ ವಿಷಜಂತುಗಳು ಸೇರಿ ಅವರ ಜೊತೆ ಸೇರಿ ಇವರು ಕೂಡ ಇವರ ಮನೆ ದೇವರು ಶಿವನಂತೆ, ಶಿವ ವೀರಭದ್ರ ಭದ್ರಕಾಳಿ ಇವರ ಮನೆ ದೇವರಂತೆ ನೋಡ ಅನ್ನುವುದನ್ನು ನಾನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಪೂರ್ತಿ ವಿಚಾರ ಈ ವಿಡಿಯೋ ನೋಡಿದವ್ರಿಗೆ ತಿಳಿದಿರಬಹುದು. ನಿಮಗೇನಾದರೂ ಈ ವಚನದಲ್ಲಿ ವ್ಯತ್ಯಾಸ ಕಂಡ್ರೆ ಅಥವಾ ನಿಮಗೆ ಇದು ಸಬ್ಜೆಕ್ಟ್ ಅರ್ಥ ಆಗಲಿಲ್ಲ ಅಂದರೆ ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ನಮಗೆ ಕಾಲ್ ಮಾಡ್ಬೋದು. ನಾವು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್, ವೈದ್ಯ ಡಾಕ್ಟರ್ KV Mahadev. So ನಿಮಗೆ ಎಷ್ಟೇ ವರ್ಷಗಳಿಂದ ಯಾವುದೇ ಕಾಯಿಲೆಗಳಿರ್ಬೋದು, psoriasis, eczema, disc bulge, disc slip, sciatica, ಯಾವುದೇ ತರಹದ ಕಾಯಿಲೆಗಳಿದ್ರು ನೀವು ನಮ್ಮನ್ನು ಸಂಪರ್ಕಿಸಬಹುದು ಅಂತ ಹೇಳ್ತಾ ಸೊ ಈ ವಿಡಿಯೋನ ನಾನು ನಿಮಗೆ ಸಮರ್ಪಣೆ ಮಾಡ್ತಿದ್ದೀನಿ. ದಯಮಾಡಿ ಸೊ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ, ಬಳಗಕ್ಕೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮದು 4000 ವಿಡಿಯೋಗಳಿದೆ. ಅಂಗೈಯಲ್ಲಿ ಆರೋಗ್ಯ, ಮನೆಯಲ್ಲಿ ಮದ್ದು, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ, ಸಾವಿರಾರು ಜನ ರೋಗಿಗಳು ಅಬ್ರಾಡ್ ಹೊರದೇಶಗಳಿಂದ ಹಿಡಿದು ಬೇರೆ ಬೇರೆ ರಾಜ್ಯಗಳಿಂದ ಹಿಡಿದು ನಮ್ಮ ರಾಜ್ಯದವರು ಕೂಡ ನನ್ನ ಹತ್ರ ಸಂಪೂರ್ಣವಾಗಿ ಎಷ್ಟೋ ವರ್ಷಗಳಿಂದ ಕಾಯಿಲೆ ಗುಣವಾಗದಂತಹ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾಗಿ ಸಂತೋಷದ ಜೀವನವನ್ನು ಮಾಡ್ತಿರುವಂತಹವರು, 80, 90, 100 ವಯಸ್ಸ ಕ್ರಾಸ್ ಆಗಿರುವಂತಹವರು. ನಾನು ಅವ್ರಿಗೆ ಯೋಗ ತರಗತಿಗಳನ್ನು ಮಾಡ್ತಿರ್ತೀನಿ, ಧ್ಯಾನ, ಪ್ರಾಣಾಯಾಮ, ಯೋಗ ಕ್ಲಾಸ್ಗಳನ್ನು ತಗೊಳ್ತೀನಿ. ಅವ್ರ ಮನೆಗಳಿಗೆ ಹೋಗಿ ನಮ್ಮ ಬೆಂಗಳೂರಿನ ತ್ಯಾಗರಾಜ ನಗರದ ಸುತ್ತಮುತ್ತ ಇರುವಂಥವ್ರಿಗೆ ದೈವ ಕೃಪೆಯಿಂದ, ಈ ಮಹಾಪಂಚಭೂತಗಳ ಕೃಪೆಯಿಂದ ಸೊ ನಮ್ಮ ಮನೆಯವರಿಗೆ, ನನ್ನ ತಾಯಿಗೆ, ನಮ್ಮ ತಂದೆಗೆ ನಾನು ಸಂಪೂರ್ಣವಾಗಿ ಸೊ ಅವ್ರಿಗೆ ನಾನು ಸರ್ವಿಸ್ ಕೊಡೋದಕ್ಕೆ ಆಗದೇ ಇರೋದಕ್ಕೆ ಈ ಮಹಾಪಂಚಭೂತಗಳಲ್ಲಿ, ದೈವದಲ್ಲಿ ತಮ್ಮೆಲ್ಲರಲ್ಲೂ ಸೊ ಕ್ಷಮೆಯನ್ನು ಯಾಚನೆ ಮಾಡ್ತಿದ್ದೀನಿ. ಯಾಕಂದರೆ ಅದಕ್ಕೆ ಕೆಲವೊಂದು ರಾಕ್ಷಸ ಶಕ್ತಿಗಳು ಅಡ್ಡ ಬಂದಿದ್ದರಿಂದ ಅದಕ್ಕೆ ಸಾಧ್ಯವಾಗಲಿಲ್ಲ. ದುಷ್ಟಶಕ್ತಿಗಳು ಅಡ್ಡ ಬಂದಿದ್ದರಿಂದ ಅವರ ಸಂಪೂರ್ಣ ನನ್ನ ಆಸೆಯಂತೆ ಅವರ ಕೊನೆಯ ಗಳಿಗೆಯಲ್ಲಿ ಅವರಿಗೆ ನನ್ನ ಸರ್ವಿಸ್ ಕೊಡೋದಕ್ಕೆ ಆಗಲಿಲ್ಲ. ಸೊ ಮಾಯೆ ಆ ರೀತಿ ಕೆಲವೊಂದು ಇನ್ಸಿಡೆಂಟ್ಗಳನ್ನು ಆ ಸಮಯಕ್ಕೆ ಸರಿಯಾಗಿ ತಂದಿಟ್ಟುಬಿಡ್ತು. ಇದಕ್ಕೆ ನಮ್ಮ ಮಾತೃಪಿತರರಲ್ಲಿ ಮತ್ತು ದೈವದಲ್ಲಿ ನಾನು ಕ್ಷಮೆಯನ್ನು ಕೋರ್ತಾ, ನನ್ನದೇನಾದರೂ ಬ್ಯಾಲೆನ್ಸ್ ಅಂತ ಮಾತೃ ಋಣ, ಪಿತೃ ಋಣ, ದೈವ ಋಣ, ಋಷಿ ಋಣ, ಗುರು ಋಣ ಏನಾದರೂ ಉಳ್ಕೊಂಡಿದ್ರೆ ನಾನು ಖಂಡಿತ ತೀರಿಸಲೇಬೇಕು, ಅದನ್ನು ತೀರಿಸ್ತೀನಿ ಅಂತ ಸೊ ನಮ್ಮ ಮಾತೃ ಪಿತೃಗಳಲ್ಲಿ ಹೇಳ್ತಾ, ಸೊ ದಯಮಾಡಿ ಸೊ ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ನಿಮಗೆ ಒಳ್ಳೆಯದನ್ನು ಹೇಳೋರು ಈ ಪ್ರಪಂಚದಲ್ಲಿ ತುಂಬ ಕಡಿಮೆ. ಅಜ್ಞಾನ ಅನ್ನೋದೇ 99% ತುಂಬಿಕೊಂಡಿದೆ. ಯಾರೋ ಅಲ್ಪಜ್ಞಾನಿಗಳು, ಇನ್ನು ನಮ್ಮಂಥವ್ರು ಅಲ್ಪಜ್ಞಾನಿಗಳು, ತುಂಬ ಅಲ್ಪಜ್ಞಾನಿಗಳು. ನಾವು ಬೇರೆಯವ್ರ ಥರ ಮಹಾಜ್ಞಾನಿಗಳಲ್ಲ, ಅಲ್ಪಜ್ಞಾನವನ್ನು ತಿಳ್ಕೊಂಡಿರುವಂತಹವರು. ನಾವು ತಿಳಿದಂತಹ ಅಲ್ಪಜ್ಞಾನದಲ್ಲಿ ನಿಮಗೆ ಅದನ್ನು ಉಣ್ಣಪಡಿಸ್ತೀವಿ. ನಾವು ಕೊಟ್ಟಂತಹ ಅಲ್ಪಜ್ಞಾನವನ್ನು ಸಾವಿರಾರು ಜನ ಇದು ಮಹಾಜ್ಞಾನ ಅಂತ ತಗೊಳ್ಳುವಂತಹ ಸ್ಟೂಡೆಂಟ್ಗಳು ನನ್ನ ಹತ್ರ ಇದ್ದಾರೆ. ಸೊ ಹಾಗಾಗಿ ಸೊ ತಮ್ಮೆಲ್ಲರಿಗೂ ಸಹಾಯ ಆಗಲಿ, ನನ್ನ ಸೇವೆ ತಮಗೆಲ್ಲ ಸಿಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯಮಾಡಿ ಬೇರೆಯವ್ರಿಗೂ ಶೇರ್ ಮಾಡಿ. ಈ ಕಾರಣಕ್ಕೊಂದಕ್ಕೆ ಅಲ್ಲ, ಆ ಥರದ ನಿಮಗೆ ನಿಮ್ಮ ಜೀವನಕ್ಕೆ ಬೇಕಾದಂತಹ ಹಲವಾರು ಅತಿ ಮುಖ್ಯವಾದಂತಹ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಸ್ಪಿರಿಚುವಲ್ಲು, ಆಧ್ಯಾತ್ಮ, ಸೊ ಮೂಢನಂಬಿಕೆ, ಇದೆಲ್ಲದರ ಬಗ್ಗೆ ಸಾವಿರಾರು ವಿಡಿಯೋಗಳಿದೆ. ಇದೆಲ್ಲ ನಿಮಗೆ ಸಿಗಬೇಕು. ನೆಕ್ಸ್ಟು ನಾನು ಮಾಡುವಂತಹ ವಿಡಿಯೋಗಳು ನಿಮ್ಮ ಕೈ ಸೇರಬೇಕು ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, 9945123126.